ಶ್ರೀಮಾತ್ರೆ ನಮಃ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಧಾತ್ರಿ ಪೂಜೆಯ ಬಗ್ಗೆ ತಿಳ್ಕೊಳ್ಳೋಣ. ಇಡೀ ಕಾರ್ತೀಕ ಮಾಸದಲ್ಲಿ ಒಮ್ಮೆಯಾದರೂ ಈ ಪೂಜೆಯನ್ನ ಮಾಡಲೇಬೇಕು. ಯಾಕೆ ಅಂದ್ರೆ ಈ ಪೂಜೆಯಿಂದ ಬರುವ ಫಲ ಅಸಾಧಾರಣವಾದದ್ದು. ಅಂದ್ರೆ ನಮ್ಮನ್ನ ನಾವು ರಕ್ಷಿಸಿಕೊಳ್ಳೋದಕ್ಕೆ ಮಾಡುವಂತಹ ಪೂಜೆನೇ ಧಾತ್ರಿ ಪೂಜೆ. ಧಾತ್ರಿ ಅಂದ್ರೆ ಇಲ್ಲಿ ಈ ಪೂಜೆ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟದ್ದು, ಅಂದ್ರೆ ಪರಾಶಕ್ತಿಗೆ ಸಂಬಂಧಪಟ್ಟದ್ದು. ಹಾಗಾಗಿ ಹೇಗೆ ಈ ಪೂಜೆಯನ್ನ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕಾರ್ತೀಕ ಮಾಸದಲ್ಲಿ ಲಕ್ಷ್ಮೀನಾರಾಯಣರ ಶಕ್ತಿ ಪ್ರಾಕೃತಿಕವಾಗಿ ಸಹಜವಾಗಿ ನೆಲ್ಲಿಕಾಯಿ ಮರದಲ್ಲಿ ಅಥವಾ ಗಿಡದಲ್ಲಿ ಪ್ರಬಲವಾಗಿ ಇರುತ್ತೆ. ಸಾಮಾನ್ಯವಾಗಿ ನಾವು ಯಾವುದೇ ಪೂಜೆಯನ್ನ ಮಾಡಬೇಕಾದ್ರೆ ಸಹಸ್ರನಾಮಗಳು ಅಥವಾ ಅಷ್ಟೋತ್ತರ ಶತನಾಮಾವಳಿಗಳನ್ನ ಹೇಳ್ತಾ ಇರ್ತೀವಿ. ಆದ್ರೆ ಧಾತ್ರಿ ಪೂಜೆಯಲ್ಲಿ ವಿಶೇಷವಾಗಿ 21 ನಾಮಗಳನ್ನ ಹೇಳಿದ್ದಾರೆ. ಈ 21 ನಾಮಗಳನ್ನ ಕೂತ್ಕೊಂಡು ಹೇಳ್ಬೇಕು ಅನ್ನೋ ನಿಯಮವೂ ಇಲ್ಲ. ನೆಲ್ಲಿಕಾಯಿ ಮರದ ಹತ್ತಿರ ಹೋಗಿ ಈ 21 ನಾಮಗಳನ್ನ ಸ್ಮರಣೆ ಮಾಡ್ತಾ ಆ ನೆಲ್ಲಿಕಾಯಿ ಮರಕ್ಕೆ 8 ದಿಕ್ಕುಗಳಲ್ಲೂ ಒಂದೊಂದು ದೀಪವನ್ನ ಇಟ್ಟು, ಅಂದ್ರೆ 8 ದೀಪವನ್ನ 8 ದಿಕ್ಕಿನಲ್ಲೂ ದೀಪವನ್ನ ಇಟ್ಟು ಮಧ್ಯದಲ್ಲಿ ಪರದೇವತೆಯಾದ ಮಹಾಲಕ್ಷ್ಮಿಯನ್ನ ಸ್ಮರಣೆ ಮಾಡ್ತಾ, ಅಂದ್ರೆ ನೆಲ್ಲಿಕಾಯಿ ಮರದಲ್ಲಿ ಮಹಾಲಕ್ಷ್ಮಿ ಪರದೇವತೆಯನ್ನ ಸ್ಮರಣೆ ಮಾಡ್ತಾ ಅಷ್ಟದಿಕ್ಪಾಲಕರಿಂದ ಸೇವಿಸಲ್ಪಡುತ್ತಿರುವ ಮಹಾಲಕ್ಷ್ಮಿಯನ್ನ ಧ್ಯಾನ ಮಾಡ್ತಾ ಅವಳಿಗೆ ನಮಸ್ಕಾರ ಮಾಡಿ ಈ 21 ನಾಮಗಳನ್ನ ಹೇಳ್ಬೇಕಂತೆ. ಇದರಿಂದ ಏನಾಗುತ್ತೆ ಅಂದ್ರೆ ಸರ್ವಕಾಲದಲ್ಲೂ ನಮಗೆ ಮಹಾಲಕ್ಷ್ಮಿಯ ಅನುಗ್ರಹದಿಂದ ರಕ್ಷಣೆ ಸಿಗುತ್ತಂತೆ. ಪ್ರಾಕೃತಿಕವಾಗಿ ನಮಗೆ ಯಾವುದೇ ರೀತಿಯ ತೊಂದರೆಗಳಾಗದಂತೆ ರಕ್ಷಣೆಯನ್ನ ಪ್ರಕೃತಿಯೇ ಕೊಡುತ್ತಂತೆ. ಯಾಕೆ ಅಂದ್ರೆ ಲಕ್ಷ್ಮಿ ಅಷ್ಟೋತ್ತರದಲ್ಲಿ ಮೊದಲನೇ ಹೆಸರೇ ಪ್ರಕೃತಿಯೇ ನಮಃ ಅಲ್ವೇ? ಪ್ರಕೃತಿ ಸ್ವರೂಪಳಾಗಿರುವ ಮಹಾಲಕ್ಷ್ಮಿ ಅನುಗ್ರಹಿಸಿ ನಮ್ಮೆಲ್ಲರನ್ನೂ ರಕ್ಷಿಸ್ತಾಳಂತೆ. ಹಾಗಾಗಿ ಕಾರ್ತೀಕ ಮಾಸದಲ್ಲಿ ಪ್ರತ್ಯೇಕವಾಗಿ ಧಾತ್ರಿ ಪೂಜಾ ಅಂತ ಒಂದು ಬಾರಿಯಾದರೂ ಕಾರ್ತೀಕ ಮಾಸದಲ್ಲಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸರ್ವರಕ್ಷೆಯೂ ದೊರಕಿ ನಾವು ನಮ್ಮವರು ಕ್ಷೇಮವಾಗಿ ಇರ್ತೀವಿ. ಯಾರ ಮನೆಯಲ್ಲಿ ನೆಲ್ಲಿಕಾಯಿ ಮರವನ್ನ ಬೆಳೆಸ್ಕೊಂಡಿರ್ತಾರೋ ಅವರಂತ ಅದೃಷ್ಟವಂತರು ಇನ್ಯಾರೂ ಇಲ್ಲ. ಹಾಗಾದ್ರೆ ಆ 21 ನಾಮಗಳು ಯಾವುವು ಅಂತ ಈಗ ತಿಳ್ಕೊಳ್ಳೋಣ. ಓಂ ಧಾತ್ರ್ಯೈ ನಮಃ, ಓಂ ಶಾಂತ್ಯೈ ನಮಃ, ಓಂ ಕಾಂತ್ಯೈ ನಮಃ, ಓಂ ಮೇಧಾಯೈ ನಮಃ, ಓಂ ಕಲ್ಯಾಣ್ಯೈ ನಮಃ, ಓಂ ವಿಷ್ಣುಪತ್ನ್ಯೈ ನಮಃ, ಓಂ ಮಹಾಲಕ್ಷ್ಮೀ ನಮಃ, ಓಂ ಪ್ರಕೃತ್ಯೈ ನಮಃ, ಓಂ ಇಂದಿರಾಯೈ ನಮಃ, ಓಂ ಸುಧೃತ್ಯೈ ನಮಃ, ಓಂ ರಮಾಯೈ ನಮಃ, ಓಂ ಲೋಕಮಾತ್ರೇ ನಮಃ, ಓಂ ಅಬ್ಧಿತನಯಾಯೈ ನಮಃ, ಓಂ ಗಾಯತ್ರ್ಯೈ ನಮಃ, ಓಂ ಸಾವಿತ್ರ್ಯೈ ನಮಃ, ಓಂ ವಿಶ್ವರೂಪಾಯೈ ನಮಃ, ಓಂ ಸುರೂಪಾಯೈ ನಮಃ, ಓಂ ಕಮನೀಯಾಯೈ ನಮಃ, ಓಂ ಅವ್ಯಕ್ತಾಯೈ ನಮಃ, ಓಂ ಕಮಲಾಯೈ ನಮಃ, ಓಂ ಜಗದ್ಧಾತ್ರ್ಯೈ ನಮಃ. ಇವು ಮಹಾಲಕ್ಷ್ಮಿಯ 21 ನಾಮಗಳು. ಪ್ರತ್ಯೇಕವಾದ ಈ 21 ನಾಮಗಳನ್ನು ಉಪಯೋಗಿಸಿ ಕಾರ್ತೀಕ ಮಾಸದಲ್ಲಿ ಒಮ್ಮೆಯಾದರೂ ಅಷ್ಟದಿಕ್ಪಾಲಕ ದೇವತೆಗಳಿಂದ ಸೇವಿಸಲ್ಪಡುತ್ತಿರುವ ಮಹಾಲಕ್ಷ್ಮಿಯನ್ನ ಧ್ಯಾನ ಮಾಡ್ತಾ 8 ದೀಪಗಳನ್ನ ನೆಲ್ಲಿಕಾಯಿ ಮರದ ಸುತ್ತ ಇಟ್ಟು, ಗಿಡವಾದರೂ ಸರಿ ಮರವಾದರೂ ಸರಿ, ನೆಲ್ಲಿಕಾಯಿ ಗಿಡದ ಸುತ್ತ ಇಟ್ಟು ನಮಸ್ಕಾರ ಮಾಡೋದ್ರಿಂದ ಸರ್ವ ರಕ್ಷಣೆಯು ನಮಗೆ ಪ್ರಕೃತಿಯ ಮೂಲಕ ಸಿಗುತ್ತೆ. ಪ್ರಕೃತಿಯೇ ಮಹಾಲಕ್ಷ್ಮಿ ಆದ್ದರಿಂದ, ಆ ಪರಾಶಕ್ತಿ ಆದ್ದರಿಂದ ಸರ್ವಕಾಲದಲ್ಲೂ ಆ ಜಗನ್ಮಾತೆ ನಮ್ಮನ್ನ ರಕ್ಷಣೆ ಮಾಡ್ತಾಳೆ. ಹಾಗಾಗಿ ನಾವೆಲ್ಲರೂ ಕೂಡ ಕಾರ್ತೀಕ ಮಾಸದಲ್ಲಿ ಒಮ್ಮೆಯಾದರೂ ಧಾತ್ರಿ ಪೂಜೆಯನ್ನ ಮಾಡಿ ಮಹಾಲಕ್ಷ್ಮಿಯ ಅನುಗ್ರಹದಿಂದ ಸರ್ವರಕ್ಷೆಯನ್ನು ಪಡೆಯೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿ ಇನ್ನಷ್ಟು ಜನಕ್ಕೆ ಉಪಯೋಗವಾಗಲಿ ಅಂತ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸ್ತೋತ್ರಪ್ರಿಯ ಚಾನೆಲ್ನ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಶ್ರೀಮಾತ್ರೇ ನಮಃ.